ಯಾಕೆಂದರೆ ನಿಮಗೆ ನಿಮ್ಮ ಕತೆಗಳ ಬಗ್ಗೆ ಮಾತಾಡೋದು ಅಷ್ಟೊಂದು ಇಷ್ಟ ಇಲ್ಲದಿರೋದ್ರಿಂದ, ಈ ಪಾತ್ರಗಳು ಕಥೆಯಲ್ಲಿ ಬಂದಿರೋರು ಅವರು ಬರೆದೆಲ್ಲ ಆದಮೇಲೆ, ಆ ಕತೆ ಪ್ರಕಟ ಎಲ್ಲ ಆದಮೇಲೆ ಎದುರಿಗೆ ಬಂದಾಗ ಏನು ಅನ್ನಿಸ್ತು ನಿಮಗೆ? ಹೇಗೆ ಯಾರಾದರೂ ಬಂದಾಗ ಏನು ಅನ್ನಿಸ್ತಾ ಇತ್ತು? Whether there was an extension ಅಥವಾ ಬೇರೆ ಏನಾದರೂ ಅನ್ನಿಸ್ತಾ ಇತ್ತಾ?
ಇಲ್ಲ, ಅದು ಪುಣ್ಯಕ್ಕೆ ಬಂದಿಲ್ಲ ಯಾರು ಆ ಥರ. ಆದರೆ ಬೇರೆ ಬೇರೆ ಘಟ್ಟದಲ್ಲಿ ಅಂದರೆ ಅವನೇ ಹಿಂಗಾಗಿದ್ದರೆ ಹೀಗಾಗ್ತಿದ್ನೋ ಏನೋ ಈ ಥರ ಒಂದು ರೀತಿ. ಈಗ ಉದಾಹರಣೆಗೆ ನಾನೇ ನಾನು ಏನು ಬರಹಗಾರ ಆಗ ಆಗಿಲ್ಲದೆ ಇದ್ದರೆ ನಾನು ಇವನ ರೀತಿ ಆಗ್ತಿದ್ನೇನೋ ಈ ಥರ ಅಂಥವ್ರು ಸಿಗ್ತಾರೆ, ಅಂದರೆ ಆ ರೀತಿ. ಆದರೆ ಈಗ ನೆನಪಾಗುತ್ತೆ ನನಗೆ, I don't know whether it's right to ಬರ್ that. ಬಾಂಬೆಯಲ್ಲಿ ರಮಾ ಉಡುಪ ಅಂತ ಒಬ್ಬರು ಇದ್ದಾರೆ. ಅವರು ಅಲ್ಲಿ ಕನ್ನಡ ಎಮ್ ಎ ಮಾಡಿದ್ರು. ಅವ್ರು ಯಾವ ಥರ ಅಂದರೆ, ಅವರು ಸಂಸಾರಸ್ಥೆಯಾಗಿ ಮಕ್ಕಳು ದೊಡ್ಡವರಾಗಿ ಎಲ್ಲ ಆದ ಕನ್ನಡ ಎಮ್ ಎ ಮಾಡಿ ಆಮೇಲೆ ಎಲ್ ಮಾಡಿ ಇದ್ದಾರೆ ಅವರಲ್ಲಿ. ಅವರು ಒಂದು ಪತ್ರ ಬರೆದಿದ್ರು ನನಗೆ, ಮೇ ಬಿ ಹದಿನೈದು ವರ್ಷದ ಹಿಂದೆ. ಆ ಪತ್ರದಲ್ಲಿ ಏನು ಬರೆದಿದ್ರು ಅಂದರೆ, ನೀವು ಮುಂಬೈ ಬಿಟ್ಟು ಹೋಗ್ಬಿಟ್ರಿ ಬೆಂಗಳೂರಿಗೆ, ಆದರೆ ನಿಮ್ಮ ಎಲ್ಲ ಪಾತ್ರಗಳು ಇಲ್ಲಿದ್ದಾವೆ, ಅವ್ರು ನನಗೆ ಸಿಗ್ತಾ ಇದ್ದಾವೆ. ಮೊನ್ನೆ ದಾದರ್ ಹೋದೆ, ಅಲ್ಲಿ ಒಂದು ಶುಗರ್ ಕೇನ್ ಅಂಗಡಿಯಲ್ಲಿ ಶುಗರ್ ಕೇನ್ ಹಾಕ್ತಾ ದಗಡು ಪರಬ್ ಸಿಕ್ಕದ. ನನ್ನ ಎಷ್ಟೋ ಪಾತ್ರಗಳು ಈಗ ಏನು ಮಾಡ್ತಾ ಇದ್ದಾವೆ ಅಂತ ನನಗೊಂದು ಪತ್ರ ಬರೆದಿದ್ರು. ಅದನ್ನು ಆಮೇಲೆ ನಾನು ಪ್ರಜಾವಾಣಿಗೆ ಕಳಿಸಿದೆ. ಪ್ರಜಾವಾಣಿಯಲ್ಲೂ ಅದು ಬಂತು ಅಂತ ಕಾಣುತ್ತೆ, if I remember right. So ಆ ಥರ ಆ ರೀತಿ ಎಕ್ಸ್ಟೆನ್ಷನ್ಸು ಆಗ್ತಾ ಇರ್ತವೆ, ಬಟ್ ಎಕ್ಸಾಕ್ಟ್ಲಿ ಆ ಥರ ಆಗಿಲ್ಲ ಅದು. ಯಾಕಂದರೆ ನನ್ನ ಲೆಕ್ಕಕ್ಕೆ when A story ends, ends ಹೇಳೋದು ಶಬ್ದ ಅಲ್ಲ ಅದು, it's a it's again a release. ಅದು ಒಂಥರ ರಿಲೀಸ್ ಅದು ಅವರಿಗೆ, ಅವ್ರಿಗೆ ನಮ್ಮಿಂದನೂ ರಿಲೀಸು, ಓದುಗರಿಗೆ ಮಾತ್ರ ರಿಲೀಸ್ ಇಲ್ಲ ಅಷ್ಟೇ ಹೊರತು ರಿಲೀಸ್ ಅಂತ ಅನಿಸುತ್ತೆ. ಬಟ್ I am happy, ನಿನಗೆ ಮೃಗನಯನ ಇಷ್ಟ ಆಗಿದ್ದು ಖುಷಿ ಆಯಿತು ನನಗೆ. ಯಾಕೆ ನಾನು ಆ ಕಥೆಯನ್ನು ಪ್ರಪಂಚದಲ್ಲಿ ಯಾರೂ ಓದಿಲ್ಲ ಅನ್ನೋ ಬೇಜಾರಲ್ಲಿದ್ದೆ. ರಂಗಶಂಕರದಲ್ಲಿ ದೀಪಾ ಅದರ ಬಗ್ಗೆ ಮಾತಾಡಿದರು. ಯಾಕಂದ್ರೆ ನಾನು ತುಂಬ ಪೇಜ್ ಲಿಮಿಟ್ ಇಟ್ಕೊಳ್ಳದೆ ಬರೆದಂಥ ನನ್ನ ಉದ್ದ ಕಥೆ ಅದು, ಮೂವತ್ತೆಂಟು ಪುಟದ ಕತೆ. ಹೀಗಾಗಿ ನನಗೆ ಅದರ ಬಗ್ಗೆ ಜಾಸ್ತಿ ಕರೆಕ್ಟ್.
ಅಲ್ಲ, ಅದ್ರ ಉದ್ದಕ್ಕೂ ನನ್ಗನ್ಸೋದು ತುಂಬ ಕವಿತೆ ಕವಿತೆಗಳೇ ಸಾಲು ಸಾಲಾಗಿ ಬಂದ್ಬಿಟ್ಟಿದೆ. ನಾನು ಅದನ್ನೆಲ್ಲ ಅಂದರೆ it's not a time ಅದು ಅಲ್ಲದೆ ಇರೋದನ್ನ ಮಾತಾಡಲಿ ಹಾಗೆ ಇರುತ್ತೆ ನಿಮ್ಮ ವ್ಯಾಕರಣನೇ ಆ ಥರ ಇದೆ. ಬರೀ ಅವಳು ಹೋದ್ಲು ಅದಲ್ಲೇ ಅಲ್ಲ, ಅದು ಮಾತ್ರಗಳೇ ಬೇರೆ
ಅದೇ ಅದೊಂಥರ ಎಕ್ಸ್ಪೀರಿಯನ್ಷಿಯಲ್ ಪಾತ್ವೆ ಅಲ್ವಾ ಅದು. ಹೀಗಾಗಿ ಅದು ಯಾವ ಥರ ಅಂದರೆ, ಕೆಲವೊಂದು ಹೇಳಿದ್ರೆ ಮಾತ್ರ ಸಿಗಬಹುದಾದ ಕತೆ, ಕೆಲವೊಂದು ಬರೆದ್ರೆ ಮಾತ್ರ ಸಿಗಬಹುದಾದ ಕತೆ. ಆ ಥರ ಬೇರೆ ಬೇರೆ ಬರವಣಿಗೆಗಳ ಶೈಲಿ ಇರ್ತವೆ. ಅದಕ್ಕಾಗಿ ತುಂಬ ಕಷ್ಟ ಆಗುತ್ತೆ. ಈಗ ಟ್ರಾನ್ಸ್ಲೇಷನ್ ಮಾಡುವಾಗಲೂ ನನ್ನ ಶೈಲಿಯ ಕತೆಗಳಲ್ಲಿ ಅದು ಅದು ಬರಿಬೇಕಾದ್ರೆ ಆಗ್ತಾ ಹೋಗಿರೋ ಕತೆ ಆದ್ದರಿಂದ ಈ ಸಾಲು ಬರೆಯುವಾಗಲೇ ಮುಂದಿನ ಸಾಲು ಎಲ್ಲಿದೆ ಅಂತ ಗೊತ್ತಿರಲ್ಲ. ಸೊ ಆ ಒಂದು ಸಬ್ ಕಾನ್ಷಿಯಸ್ ಆಂಬಿಲಿಕಲ್ ಕಾರ್ಡ್ ಇರುವಾಗ ಅದೊಂದು ಅದಕ್ಕೆ ಒಂದು ಡೆನ್ಸ್ ಆದ ಒಂದು ನೆಟ್ವರ್ಕ್ ಇರುತ್ತೆ. ಈ ನಮ್ಮೂರಲ್ಲಿ ಸೌತೆಕಾಯಿ ಬಳ್ಳಿ ಎಲ್ಲೆಲ್ಲೆಲ್ಲೋ ಹೋಗಿರುತ್ತಲ್ಲ, ಅದು ಅದು ಹೀಗೆ ಎಳ್ದಾಗ ಗೊತ್ತಾಗುತ್ತೆ ಅದು ಅಲ್ಲಿ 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 ತನಕ ಹೋಗಿದೆ ಅಂತ.
ಯಾರಿಗಾದ್ರೂ ಪ್ರಶ್ನೆಗಳಿದೆಯಾ?
ಇನ್ಸಿಡೆಂಟಲಿ ನಿಮ್ಮ ಮೊದಲ ಕವನ ಸಂಕಲನ ಬಂದು ಐವತ್ತೊಂದು ವರ್ಷ ಆಗಿರ್ಬೇಕಲ್ಲ?
ಹೌದು, ಐವತ್ತೊಂದು ವರ್ಷ ಆಯ್ತು.
ಹಾಂ, ಅದಕ್ಕೆ ಅಭಿನಂದನೆಗಳು ಅಷ್ಟೇ.
ಹೌದು, Thank you. ಅದನ್ನು ದೊಡ್ಡದಕ್ಕೆ ನಾನು ಹೇಳಲಿಕ್ಕೆ ಹೋಗಲಿಲ್ಲ ಎಲ್ಲೂ, ಯಾಕಂದರೆ ಅದಕ್ಕೊಂದು ಇಪ್ಪತ್ತು ವರ್ಷ ಸೇರಿಸಿದ್ರೆ ನನಗೆ ನನ್ನ ಲಿರಿಕ್ ರೈಟಿಂಗ್ ಕೆಲಸ ಹೋಗ್ಬಿಟ್ರೆ ಅಂತ ಕಷ್ಟ. ಇಲ್ಲ, ನಾನು ಆ್ಯಕ್ಚುಲಿ ಧಾರವಾಡಕ್ಕೆ ಹೋದಾಗ ನನಗೆ ನೆನಪಾಯ್ತು. ಅದು ಹೋದ ಧಾರವಾಡಕ್ಕೆ ಹೋದಾಗ, ಯೂಸಲಿ ಧಾರವಾಡಕ್ಕೆ ಹೋದಾಗ ನಾನು ಅಲ್ಲಿ ಯೂನಿವರ್ಸಿಟಿ ಹಾಸ್ಟೆಲ್, ನಮ್ಮ ಕನ್ ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟಿಗೆ ಎಲ್ಲ ಹೋಗ್ತಿರ್ತೀನಿ. Hostel room number two zero one Shalmala hostel, room number three zero two Nijalingappa hostel ಎಲ್ಲ ಹೋಗ್ತೇನೆ ನಾನು. ಲಾಸ್ಟ್ ಟೈಮು ಹೋಗಿದ್ದೆ. ಅಲ್ಲಿ ಈಗಲೂ ಕೂಡ ಬೆಳಗ್ಗೆ ಎಂಟು ಗಂಟೆಗೆ ಬಿಸಿನೀರು ನಿಂತು ಬಿಡುತ್ತೆ, ಬರೋಲ್ಲ ಅಲ್ಲಿ. ಅಂದರೆ ಎಲ್ಲ ಹಾಗೇ ಇದೆ, ಅದೊಂಥರ ಮಜಾ ಅನಿಸುತ್ತೆ. ಆವಾಗ ನನಗೆ ನೆನಪಾಯ್ತು, ಅರೆ ಇಲ್ಲಿದ್ದಾಗಲೇ ಬಂದಿತ್ತಲ್ಲ ನನ್ನ ಪುಸ್ತಕ ಐವತ್ತು ವರ್ಷದ ಹಿಂದೆ. ಏನು ಟೈಮ್ ಅಂದರೆ ಇಷ್ಟು, ಎವ್ರಿಥಿಂಗ್ ಲುಕ್ಸ್ ಸೋ ಫ್ರೆಜೈಲ್ ಒಂಥರ, ಅದು ಏನದು ಅಂತ ಟೈಮಿನ ಬಗ್ಗೆನೇ ಒಂದು ವಿಶೇಷವಾದ ಒಂದು ಇದು ಬಂತು. ಸೊ ಅದಕ್ಕಾಗಿ ನಾವು ಬಹುಶಃ ನಾವು ಬರವಣಿಗೆ ಮಾಡೋದು ಕೂಡ ಒಂಥರ ಒಂಥರ ಟೈಮನ್ನು ಟ್ರಾನ್ಸೆಂಡ್ ಮಾಡೋದಕ್ಕೆ ಅಂತೇನೋ ಅನಿಸುತ್ತೆ.
ಸರ್, ನಿಮ್ಮ ಕೆಮಿಸ್ಟ್ರಿ ಬಿಲ್ಡಿಂಗು ಈಗ ಸೈನ್ಸ್ ಕಾಲೇಜ್ ಆಗೋಗಿದೆ. ಮೊನ್ನೆ ಎರಡು ಮೂರನೇ ತಾರೀಕು ಹೋಗಿದ್ದೆ ನಾನು.
ಹ್ಞೂ
ನಾನು ಕರ್ನಾಟಕ ಕಾಲೇಜು, ಕರ್ನಾಟಕ ಯೂನಿವರ್ಸಿಟಿ, ಈಗ ಅದು ಸೈನ್ಸ್ ಕಾಲೇಜ್ ಆಗೋಗಿದೆ.
ಹಾಂ ಹಾಂ
ಎಷ್ಟು ದೊಡ್ಡದಾಗಿತ್ತು ಕೆಮಿಸ್ಟ್ರಿ ಬಿಲ್ಡಿಂಗು, ಇಡೀ ಬ್ಲಾಕು ಸೈನ್ಸ್ ಕಾಲೇಜ್ ಆಗಿದೆ.
ಹಾಂ ಯೂನಿವರ್ಸಿಟಿದು
ಅಲ್ಲ, ಇಲ್ಲಿ ಕೆ ಸಿ
ಅಲ್ಲಲ್ಲ, ನಾನು ಯೂನಿವರ್ಸಿಟಿ ನಾನು ಯೂನಿವರ್ಸಿಟಿ
ಅಲ್ಲಿ.
ಹೇಳಿ ಹೇಳಿ ಮಲ್ಮೆ.
ಇಲ್ಲ, ನಿಮ್ಮ ಕತೆಗಳಲ್ಲಿ ಕೆಲವೊಂದು ಕತೆಗಳಲ್ಲಿ, ಕೆಲವೊಂದಲ್ಲ ಎಲ್ಲ ಕತೆಗಳಲ್ಲಿ ಅಂದರೆ ಒಬ್ಬಳು ಸೇಲ್ಸ್ ಗರ್ಲು ಒಬ್ಬ ಮೀಟ್ ಮಾಡ್ತಾರೆ, ಒಂದು ಎಲ್ಲೋ ಒಂದು ಎಲ್ಲೋ ಒಂದು ಕಡೆ ಬರ್ತಾರೆ, ಮೀಟ್ ಮಾಡ್ತಾರೆ.
ಹಾಂ
ನೀವು ಆ ಸಣ್ಣ ಪುಟ್ಟ ವಿವರಗಳನ್ನು, ಓ ಈ ಬದುಕಲ್ಲಿ ಹೀಗೆ ನಡೆಯೋದಲ್ವ, ಹೀಗೆ ನಡೆಯೋದು, ಇದು ಹೀಗೆ ಇರ್ತದೆ ಅಂದರೆ ನಾವು ನೋಡಿದ ಇನ್ಯಾರನ್ನೋ ನೆನಪಿಸ್ತೀರ, ಇನ್ಯಾರೋ ನಮ್ಮ ಕಣ್ಮುಂದೆ ಬರ್ತಾರೆ, ಆ ಘಟನೆಗಳೆಲ್ಲ ಜೀವಂತವಾಗಿ ನಮ್ಮ ಕಣ್ಮುಂದೆ ಬರುತ್ತೆ. ಆನಂತರ ಅವರು ನಡ್ಕೊಳ್ಳೋ ರೀತಿ, ಇದು ಬದುಕು ಕರೆಕ್ಟ್. ಆದರೆ ಅದರ ಕೊನೆಯಲ್ಲಿ ನೀವೊಂದು ಮಿಂಚಿಡ್ತೀರ, ಅದು ನಾವು ನೋಡದೇ ಇದ್ದಿದ್ದು, ಅದು ನಮಗೆ ಕಾಣಿಸ್ದೇ ಇದ್ದಿದ್ದು. ಅದಕ್ಕೂ ಅದು ಬದುಕನ್ನು ಸಂಪನ್ನ ಮಾಡುವಂಥದ್ದು. ನನಗೆ ಅದಕ್ಕೆ ಏನು ಹೇಳಬೇಕು ವರ್ಡ್ ಅಂತ ಗೊತ್ತಾಗ್ತಿಲ್ಲ ನನಗೆ. ಅದು ಇದ್ದರೆ ಅದು ಬದುಕಾಗ್ತದೆ. ಹಾಗಿದ್ದನ್ನು ಪ್ರತಿಯೊಂದು ಪಾತ್ರಕ್ಕೂ ನೀವು ಆ ಒಂದು ಜೀವಂತಿಕೆ ಇಲ್ಲ, ಅದು ನಿಮ್ಗೆ ಅರ್ಥ ಆಯಿತು ಅನ್ಕೋತೀನಿ. ಸೊ ಅದ್ರ ಬಗ್ಗೆ ನನ್ನ ಪ್ರಶ್ನೆ ಇಲ್ಲ. ಅದು ನನಗೆ ಬಹಳ ಇಷ್ಟ ನಿಮ್ಮ ಕತೆಗಳು.
Thank you, thank you, thank you. Actually ultimately ನಾವು ತುಂಬ ಇಂಟೆನ್ಸ್ ಆಗಿ ಬದುಕೋದ್ರಲ್ಲೇ ಎಲ್ಲ ಇದೆ. ನಾವು ಬದುಕುವಾಗಲೇ ನಿಲ್ಲಿಸಿ ನಾವು ಅದೇ ಅದು ಭಾಳ ಸಿಂಪಲ್ ಆಗುತ್ತೆ. ನಾನು ಹೊಸಬರೆಲ್ಲ ಕೇಳ್ತಿರ್ತಾರೆ ಯಂಗ್ಸ್ಟರ್ಸು, ಸರ್ ಏನು ಮಾಡಬೇಕು ಚೆನ್ನಾಗಿ ಇಂಟೆನ್ಸ್ ಆಗಿ ಬದುಕ್ರಪ್ಪ, ಆಮೇಲೆ ಫಾಲೋಸ್ ಅಂತ. ಅಂದರೆ ಬದುಕುವವರಾಗಿ ಅಲ್ಲ, ಬರೆಯುವವರಾಗಿ ಬದುಕೋದಕ್ಕಿಂತ ಬದುಕುವವರಾಗಿ ಬರೆಯೋದು ಒಳ್ಳೆಯದು. ಅದು ಸಾಮಾನ್ಯವಾಗಿ ಯಂಗ್ಸ್ಟರ್ಸ್ ನಾನು ಹೇಳೋದು. ಇಲ್ಲಿ ನಾವು ಬರೆಯುವವರಾಗಿ ಬದುಕಬೇಕು. ಬಿಕಮ್ ಎ ಒಂದು ಅಕ್ಷರ ಓದಿದವರು, ಓದದಿದ್ದವರು, ಒಂದು ಕವಿತೆ ಓದದಿದ್ದವರು ನನಗೆ ರಸ್ತೆಯಲ್ಲಿ, ಟ್ರೈನಲ್ಲಿ, ಮೆಟ್ರೋದಲ್ಲಿ ಅಥವಾ ವಂದೇ ಭಾರತದಲ್ಲಿ ಸಿಗ್ತಾರೆ, sir I want to become a writer, tell me how to become a writer. This question is new to me. ಯಾಕಂದ್ರೆ unless I know what is reading, what is writing by reading, I will not become a want to be become a writer. ಅಂದರೆ ಇದು ಇವತ್ತಿಂದು, ಇದು ನಾನು ಅದನ್ನು ಅಲ್ಲಗಳೆಯೋ ಹಾಗಿಲ್ಲ, ಅದೊಂದು ಪ್ರೊಫೆಷನ್ ಥರ ಆಗಿದೆ. ಅದು ಒಂದು ರೈಟರ್ ಆಗೋದು ಅಂದರೆ ಒಂದು ಪ್ರೊಫೆಷನ್ನು, ತಾನಂತಾನೇ ಪ್ರಮೋಟ್ ಮಾಡ್ಕೊಳ್ಳೋದು ಒಂದು ಪ್ರೊಫೆಷನ್ನು. ಪರಿಸ್ಥಿತಿಗಳು ಚೇಂಜ್ ಆಗಿವೆ. ಮೊನ್ನೆ ಯಾರೋ ಕೇಳ್ತಾ ಇದ್ರು ಅಂತ ಹೇಳಿದೆ, see talent could be individual, talent will be ವ್ಯಕ್ತಿಗತವಾದದ್ದು, ಪ್ರತಿಭೆ ಅನ್ನೋದು ವ್ಯಕ್ತಿಗತವಾದದ್ದು. ಆದರೆ evolving has to be collective. ಗೊತ್ತಾಯ್ತಲ್ಲ? ಅದು ಸಂಯುಕ್ತವಾದದ್ದು. ವಿಕಾಸ ಅನ್ನೋದು ಸಂಯುಕ್ತವಾದದ್ದು, ಪ್ರತಿಭೆ ಅನ್ನೋದು ವ್ಯಕ್ತಿಗತವಾದದ್ದು. ಯಾವ ಪ್ರತಿಭೆ ಸಂಯುಕ್ತವಾದ ವಿಕಾಸದ ಜೊತೆಗೆ ಸಂಬಂಧ ಹೊಂದಿಲ್ವೋ ಆ ಪ್ರತಿಭೆಗೆ ಅರ್ಥವೇ ಪ್ರಕಾರ. It has to be part of a collective evolving. ಎಲ್ಲ ಸೇರಿ ವಿಕಾಸ ಹೊಂದಬೇಕು. ಅದರ ಒಂದು ಮಾರ್ಗ ಮನುಷ್ಯ ಕಂಡುಕೊಂಡಿದ್ದು. ಕವಿ ಕಲೆ ಇರ್ಬೋದು, ಕತೆ ಇರ್ಬೋದು, ಕವಿತೆ ಇರ್ಬೋದು, ಏನೇ ಇರ್ಬೋದು, ಯಕ್ಷಗಾನ ಇರ್ಬೋದು, ಒಟ್ಟಿಗೆ ಕೆಲಸ ಮಾಡೋದು, ಎವ್ರಿಥಿಂಗ್. ಸೊ ಅದಕ್ಕಾಗಿ ನಾನು ಹೇಳೋದು, ನಮ್ಮಲ್ಲಿ ಏನಾಗಿದೆ, ಪ್ರತಿಭೆ ಪ್ರತಿಭೆ ಅನ್ನೋದು ಒಂದು ಒಂದು ಗ್ಲೋರಿಫಿ ಗ್ಲೋರಿಫೈಡ್ ಐಸೋ ಆಕ್ಟಿವಿಟಿಯಾಗಿ ನೋಡ್ತಾ ಇದ್ದೀವಿ ನಾವು. ಅಲ್ಲ, ಅದು ಎಲ್ಲರೂ ಸೇರಿ ಬೆಳೆಯುವಂಥ ಒಂದು ಪಾತ್ವೆ ಅದು.
ನನ್ನ ಪ್ರಶ್ನೆ ನಿಮ್ಮ ಕಥೆಗಳಲ್ಲಿ ಬರುವ ಉಪಮೆಗಳ ಬಗ್ಗೆ. ನಿಮ್ಮ ಉಪಮೆ, I think ನಿಮ್ ನೀವು ಕೊಡುವ ಉಪಮೆಗಳಿಂದಲೇ ನಿಮ್ಮ ಕಥೆಗಳು ಬೇರೆ ಎಲ್ಲದಕ್ಕಿಂತ ಡಿಫ್ರೆಂಟ್ ಆಗಿರುತ್ತೆ ಅಂತ ನನ್ಗನ್ಸೋದು. ಅಂಡ್ ಆ ಉಪಮೆಗಳು ಆ ಪ- ಸಾಮಾನ್ಯವಾಗಿ.
ಆ ಕಥೆಯ ಮೊದಲ ಭಾಗದಲ್ಲೇ ಬರುತ್ತೆ ಕೆಲವು ಉಪಮೆಗಳು. ಅಂಡ್ ಅದಕ್ಕೆ ಎಷ್ಟು ಆಪ್ಟ್ ಆಗಿರುತ್ತೆ ಅಂದ್ರೆ ನಾನು ಕೆಲವು ಉದಾಹರಣೆ ಕೊಡ್ತೀನಿ ಒಂದೆರಡು. ಒಂದು ಫಾರ್ ಎಕ್ಸಾಂಪಲ್, ನೀವು ಅನಾರ್ಕಲಿಯ ಸೇಫ್ಟಿ ಪಿನ್ ತಗೊಂಡ್ರೆ ಅದರಲ್ಲಿ ಮೋಡಗಳು ಆಕಾಶದಲ್ಲಿ ಸ್ಕೂಲಿನ ಹುಡುಗಿಯರು ತಮ್ಮ ಸ್ಕರ್ಟ್ಗಳನ್ನು ಹಿಡಿದು ಪಕ್ಕಪಕ್ಕ ಹಿಂದೆ ನಿಂತಂಗಿತ್ತು ಅಂತ ಹೇಳ್ತೀರಿ. ಆ ಕತೆ ಬಂದು ಹುಡುಗಿಯರ ಪಿಕ್ನಿಕ್ ಕರ್ಕೊಂಡು ಹೋಗಿರೋದು, ಸ್ಕೂಲ್ ಹುಡುಗಿಯರನ್ನ ಪಿಕ್ನಿಕ್ ಕರ್ಕೊಂಡು ಹೋಗಿರೋದು.
ಹ್ಮ್
ಹಾಗೆ ಇನ್ನೊಂದು ಕಥೆನಲ್ಲಿ ಯಾವ್ದೋ ಕತೆ ಹೆಸರು ಮರ್ತಿದ್ನಿ, ಆ ಯಕ್ಷಗಾನದ ಭಾಗವತರು ಬೆಂಗಳೂರಿಗೆ ಬಂದಿರ್ತಾರೆ. ಬಿಗಿನಿಂಗಲ್ಲೇ ನಗರದ ಎಡಬಿಡಂಗಿತನವನ್ನ ನೀವು ಆ ನರಸಿಂಹ ಇದ್ರದ್ದು ಉಪಮೆ ಕೊಡ್ತೀರಾ. ಅಂದ್ರೆ ಆ ಹೊಸ್ತಿಲ ಮೇಲೆ ನಿಂತ್ಕೊಂಡಿರೋ, ಹೊಸ್ತಿಲ ಮೇಲೆ ಈ ಕಡೆನ ಆ ಕಡೆನ ಇದ್ರಲ್ಲಿ ಬರುತ್ತಲ್ಲ ಪ್ರಹ್ಲಾದ್, ಅದ್ರ ಉಪಮೆ ಕೊಡ್ತೀರಾ.
ಹ್ಮ್
ನೀವು ಈ ಉಪಮೆಗಳನ್ನ ಯೋಚನೆ ಮಾಡಿ ಅಲ್ಲಿ ತರ್ತೀರಾ ಅಥವಾ ನಿಮ್ಗೆ ಹಾಗೆ ಹೊಳಿತಾ? ಧನ್ಯವಾದ.
ಅನುರಾಧ ಒಂದು ಈಗಷ್ಟೇ ಅವ್ರು ಹೇಳಿದ್ರು, ಸೌತೆ ಬಳ್ಳಿ ಥರ ಹಬ್ಕೊಂಡು ಹೋಗ್ತಿದೆ ಅಂತ.
ಅಲ್ಲ, ಬಟ್ ನಾನು ಇಷ್ಟು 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 ಇದಾಗಿ ಸ್ಪೆಸಿಫಿಕ್
ಯೋಚನೆ ಮಾಡಿಲ್ಲ ಅಂತ.
ಇಲ್ಲ ಇಲ್ಲ
ಆಗಿ ಹೇಳ್ಕೊಂಡಿದ್ದೀರಲ್ಲ, ಅದಕ್ಕೆ ನೀವು do you think before?
ಇಲ್ಲ ಬರೆಯುವಾಗ see if you think before ಅದು ಗೊತ್ತಾಗ್ಬಿಡುತ್ತೆ ಓದುವಾಗ. ಅದು ಈ ಲಡ್ಡು, ಮನೆಯಲ್ಲಿ ಲಡ್ಡು ಮಾಡಿದ್ರೆ ದ್ರಾಕ್ಷಿ ಒಳಗಡೆನೆ ಇರುತ್ತೆ ಹಿಟ್ಟಲ್ಲಿ. ಹೋಟೆಲ್ನವ್ರು ಲಡ್ಡು ಮಾಡ್ತಾರೆ, ಲಡ್ಡು ಮಾಡಿದ ಮೇಲೆ ಒಂದು ದ್ರಾಕ್ಷಿ ಇಡ್ತಾರೆ ಅಲ್ವಾ? ಸೊ ಹಾಗೆ ಇದು ಸ್ವಲ್ಪ ಹಿಟ್ಟೊಳಗೆ ಬಂದಿರೋ ದ್ರಾಕ್ಷಿಗಳು ಇವು. ಅಂದ್ರೆ ನಾವು ಬದುಕುವಾಗ್ಲೇನೆ. ಅದಕ್ಕಾಗಲಿ ಸಿ what is ಉಪಮೆ. ಉಪಮೆ ಬಗ್ಗೆ ನಾನು ಇತ್ತೀಚೆಗೆ I was discussing with someone, ಒಬ್ಬ ಮರಾಠಿ ವ್ಯಕ್ತಿ. ಉಪಮೆ ಅಂದ್ರೆ ಏನಪ್ಪ, ಇದರ ಬಗ್ಗೆ ಹೇಳಬೇಕಾದ್ರೆ ಇದು ನೆನಪಾಗೋದು, ಅಥವಾ ಅದರ ಬಗ್ಗೆ ಹೇಳಬೇಕಾದ್ರೆ ಇದು ನೆನಪಾಗೋದು. ಅದು ಯಾವಾಗ ಸಾಧ್ಯ? ನೀವು ಇದೆರಡನ್ನೂ ಅನುಭವಿಸ ಅನುಭವಿಸಿದಾಗ ಮಾತ್ರ ಸಾಧ್ಯ. So ultimately it boils down to the intense living. ಒಂದು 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 ಎಲ್ಲಿ ಈಗ ಉದಾಹರಣೆಗೆ ನಮಸ್ಕಾರ ಮಾಡೋದೊಂದು ಯಂತ್ರ ಬಂದ್ಬಿಟ್ಟಿತ್ತು ಇತ್ತೀಚೆಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಮೊದಲು ಹೋದ್ರೆ ಹೊರಗಡೆಗೆ ನಮಸ್ಕಾರ ಮಾಡ್ತಿತ್ತು, ಅದು ಯಾರು ಇಲ್ಲಿದ್ರು ಕೂಡ ಮಾಡ್ತಿತ್ತು. ಅದು ಭಯ ಹುಟ್ಟಿಸ್ತಿತ್ತು ನನಗೆ. ಅಂದ್ರೆ ನಮಗೆ ಮಾಡಿದ್ರಡ್ಡಿಲ್ಲ, ಯಾರೂ ಇಲ್ಲ, ಆದ್ರೂ ನಮಸ್ಕಾರ ಮಾಡ್ತಾ ಇದೆ. ಸೊ ಈಗ ಯಾರಾದ್ರೂ ನನಗೆ ನಮಸ್ಕಾರ ಮಾಡಿದ್ರೆ ಆ ಯಂತ್ರ ನೆನಪಾಗುತ್ತೆ. ಆ ರೀತಿಯ ಒಂದು ಇದು ಅದು ಅಂದ್ರೆ more you see things more it comes. ಈಗ ಉದಾಹರಣೆ, ನನಗಿಲ್ಲಿ ಇವರಿಬ್ಬರು ಮಾತಾಡುವಾಗ ಇವರಿಬ್ಬರಿಗೂ ಮೊದಲು ನಾನು ಧನ್ಯವಾದ ಹೇಳಬೇಕು. ನೀವಿಬ್ಬರು ತುಂಬಾ ಪ್ರೀತಿ ಮಾತಾಡಿದ್ದೀರಿ, ತುಂಬಾ ಅಂದ್ರೆ you feel good at this age. ಈ ರೀತಿ ಒಂದು ಹೊಸ ಜನರೇಷನ್ನಿಂದ ಒಂದು ಸೆನ್ಸಿಟಿವ್ ಆಗಿ ನಿಮ್ಮಲ್ಲಿ ಓದ್ತಾರೆ ಅಂತ ಗೊತ್ತಾಗೋದಿದೆಯಲ್ಲ, ತುಂಬಾ ರಿಯಶ್ಯೂರಿಂಗ್ ಅದು. ನಾನು ಇಲ್ಲಿ ಹೋಗ್ಬೇಕು ಅಂತ ದೀಪಾಂದು ಅಪೇಕ್ಷೆ ಇತ್ತು. ನಾನು ಅಲ್ಲಿ ಕೆಳಗಡೆ ಕೂತ್ಕೊಂಡು ಕೇಳ್ತೀನಿ, ಯಾಕಂದ್ರೆ ನಾನು ಇಲ್ಲಿ ಕೂತ್ಕೊಂಡ್ರೆ ನಾನು ವಿಸರ್ಜನೆಗೆ ಗಣಪತಿ ತರ ಕಾಣ್ತೀನಿ ಅಂತ ಹೇಳಿದ್ದೆ ನಾನು.
ಈ ಗಣಪತಿ ಗಣಪತಿ ವಿಸರ್ಜನೆ ದಿವಸ ಸ್ತೋತ್ರ ಹೇಳ್ತಿರ್ತಾರೆ, ಗಣಪತಿ ಕೂತಿರ್ತಾನೆ. ಸೊ ಆಮೇಲೆ ನನ್ನನ್ನು ಹೋಗಿ ಎಲ್ಲಾದ್ರೂ ಹಾಕ್ಬೇಕಲ್ಲ ನೀವಿಲ್ಲಿ, ಸೊ ಅದು ಬೇಡ, ನನ್ನಲ್ಲೇ ಕೂತು ಕೇಳ್ತೀನಿ ಅಂತ ಹೇಳಿದೆ. ಸಿ, ರೂಪ ಉಪಮೇಯಗಳು ಬರೋದೇನೆ ಬದುಕನ್ನ ತೀವ್ರವಾಗಿ ಅನುಭವಿಸೋದ್ರಿಂದ. ಇವನ ಕಲಿ ಸೇಫ್ಟಿ ಪಿನ್ ಕೂಡ ಅದು ನಿಜವಾಗಿ ಇತ್ತು. ನಮ್ಮ ನಮ್ಮ ಊರಲ್ಲಿ ಡಾಕ್ಟರ್ ಒಬ್ರು ಇದ್ದಾರೆ, ಅವ್ರ ಮಗಳು ನನ್ನ ದೊಡ್ಡ ಫ್ಯಾನ್ ಅವಳು. ಅವಳ ಬಗ್ಗೆ ಮಾತಾಡಿದ್ದೀನಿ ಹಿಂದೆ ಹಿಂದೆ ಅದು ಮುಂಗಾರು ಮಳೆ ಹಾಡು ಬಂದಾಗ ಸಿಕ್ಕಾಪಟ್ಟೆ ಫ್ಯಾನ್ ಅವಳು. ಶಾಲೆ ಸ್ಕೂಲ್ ಬಸ್ಸಲ್ಲಿ ಮುಂಗಾರು ಮಳೆ ಹಾಡು ಹಾಕೋದಿಲ್ಲ ಅಂತ ಬಸ್ಸಲ್ಲೇ ಹೋಗೋದಿಲ್ಲ ಅಂತ ಕೂತ್ಬಿಟ್ಟಿದ್ಲಂತೆ ಅವಳು ಒಂದು ದಿವಸ. ಆ ಥರ ಫ್ಯಾನ್ ಅವಳು. ಅವಳು ಒಂದು ದಿವಸ ಮನೆಗೆ ಬಂದು ಅಮ್ಮನಿಗೆ ಹೇಳ್ತಾಳೆ, ಅಮ್ಮ ದ್ರೌಪದಿಗೆ ಕಾಮನ್ ಸೆನ್ಸೇ ಇಲ್ಲ ನೋಡು ಅಂತ. ಯಾಕೆ? ಅಲ್ಲ, ಅವಳು ಅದು ಅವಳ ಇದು ವಸ್ತ್ರಾಪಹರಣ ಪಾಠ ಆಗಿದೆ ಆ ದಿವಸ. ಮನೆಗೆ ಬಂದು ಹೇಳ್ತಿದ್ದಾಳೆ ಅವಳು. ಯಾಕೆಂದ್ರೆ ದ್ರೌಪದಿಗೆ ಕಾಮನ್ ಸೆನ್ಸ್ ಇಲ್ಲ, ಯಾಕೆ ಅವಳು ಸೇಫ್ಟಿ ಪಿನ್ ಯಾಕೆ ಹಾಕೊಂಡಿರ್ಲಿಲ್ಲ ಅಂತ ಹೇಳ್ತಾಳೆ. ದ್ರೌಪದಿ ಸೀರೆಗೆ ಸೇಫ್ಟಿ ಪಿನ್ ಹಾಕೊಂಡಿಲ್ಲ ಅಂತ ಅವಳು ಹೇಳಿದ್ದು ಎಲ್ಲಿ ಅಂದ್ರೆ ಅದು ನನಗೆ ಯಾವಾಗಲೂ ಬಂದ್ಬಿಡ್ತು. ನಾನು ಕತೆ ಬರೆಯುವಾಗ ಅದು ನೆನಪಾಯಿತು. ಈ ರೀತಿ there all connecting ಅಷ್ಟೇ.
ಕೇಳಿಸುತ್ತಲ್ಲ? ಕೇಳಿ. ಹಾಂ, ಇದು ಒಂದು ಇದೆ, ನಾನು ವೈಯಕ್ತಿಕವಾಗಿ ಕೇಳಬಹುದಿತ್ತು, ಇರುತ್ತೆ ಅಂತ ಕೇಳ್ತಾ ಇದ್ದೆ. ನೀವು ಗೋಕರ್ಣಕ್ಕೆ ಕೈಲಾಸನೇ ಕಾಯಕ ಗೋಕರ್ಣ ಅಂತ ಹೇಳ್ತೀರಾ, ಬಾಂಬೆ ಬಗ್ಗೆ ಕೈಲಾಸ. ಬೆಂಗಳೂರಿಗೆ ಬಂದು ಇಪ್ಪತ್ತೈದು ವರ್ಷದ ಮೇಲಾಯ್ತು.
ಹ್ಮ್
ಸೊ ನಮ್ಮ ಬೆಂಗಳೂರಿಗೆ ಬೆಂಗಳೂರು ಆಗಿ ಅಥವಾ ಇದು ಏನ್ ಹೇಳ್ತೀರಾ ಇದಕ್ಕೆ?
ಸರಿ ಕೇಳಿಸ್ತಾ ಇಲ್ಲ. ಅಲ್ಲಲ್ಲ,
ಹಲೋ, ಹಾ ಏನಿಲ್ಲ, ಪ್ರಶ್ನೆ ಕುತೂಹಲದ್ದು ಅಂತ ಹೇಳಿದೆ.
ಹ್ಮ್
ಗೋಕರ್ಣಕ್ಕೆ ಕಾಯಕನೇ ಕೈಲಾಸ ಆಗಿರೋ, I mean ಕೈಲಾಸನೇ ಕಾಯಕ ಆಗಿರೋ ಗೋಕರ್ಣ ಅಂತೀರಾ, ಬಾಂಬೆಗೆ ಕಾಯಕನೇ ಕೈಲಾಸ ಅಂತೀರಾ.
ಕಾಯಕ
ಈಗ ಬೆಂಗಳೂರಿಗೆ ಬಂದು ಕಾಲು ಶತಮಾನದ ಮೇಲಾಯ್ತು ನೀವು ಬೆಂಗಳೂರಿಗೆ ಬಂದು. ಸೊ ಬೆಂಗಳೂರು ಬಗ್ಗೆ ಇಲ್ಲಿರೋರ್ಗೆಲ್ಲರಿಗೂ ಕುತೂಹಲ ಇರ್ಬೋದು, ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ. ಅದು ನನ್ನ ಪ್ರಶ್ನೆ.
ಇಲ್ಲ, ಇದು ಆಗ್ತಾ ಇದೆ, ಇನ್ನು ಆಗ್ತಾ ಇದೆ. ಇದು ಆಗ್ತಾ ಇರೋ ಕೈಲಾಸ, ಆಗ್ತಾ ಇರೋ ಕಾಯಕದ ಕೈಲಾಸ ಇನ್ನೂ ಆಗ್ತಾ ಇದೆ. It's still in process. ಆಗ್ಲಿ ಅಂತ ಹಾರೈಸ್ತೀನಿ. ಹೌದೌದು, ಕೂಡಲ ಸಂಗಮ ಅದು. ಯಾರು?
ಆ, ಎಲ್ರಿಗೂ ನಮಸ್ಕಾರ. ಇದು ನನ್ನ ಒಂದು ಖುಷಿಯ ಅನಿಸಿಕೆ ಅಷ್ಟೇ, ಯಾವ ಪ್ರಶ್ನೆಗಳು ಕೂಡ ಇಲ್ಲ. ಆ, ಇವತ್ತು ಈ ಆವರಣ ತುಂಬ ಮನಸ್ಸಿಗೆ ಇಷ್ಟ ಆಯಿತು. ಮತ್ತು ನಾನು ಕನ್ನಡ ಸಾಹಿತ್ಯದಲ್ಲಿ ವಿಶೇಷವಾಗಿ ಆ, ಕನ್ನಡವನ್ನ ಪ್ರೀತಿಸುವಂತಹ ಒಂದು ಮನಸ್ಸಾಗಿ ಕೂಡ ಆ, ಜಯಂತ ಕಾಯ್ಕಿಣಿ ಅವರ ಕಥೆಗಳು ಆ, ಮತ್ತೆ ಇವತ್ತೇನು ನಡೀತು ಈ ಮಾತುಕತೆ, ಅವರ ಒಟ್ಟಾರೆ ಕವಿತೆಗಳ ಸೃಷ್ಟಿ ಇರಬಹುದು ಅಥವಾ ಆ, ಗದ್ಯ ಬರಹಗಳಿರಬಹುದು, ಆ, ಎಲ್ಲನೂ ಕೂಡ ತುಂಬ ತೀವ್ರವಾಗಿ ಅದನ್ನು ಸಂವೇದಿಸ್ತಾ ಓದ್ಕೊಂಡು ಆಸ್ವಾದನೆ ಮಾಡುವಂತಹವಳು. ಆ, ಕಥೆಗಳ ಬಗ್ಗೆ ಹೇಳಬೇಕು ಅಂತಂದ್ರೆ ಇದು ಅನಿಸಿಕೆ ಅಷ್ಟೇನೆ. ಆ, ಚಿತ್ರದುರ್ಗದಿಂದ ಇಲ್ಲಿ ಬಂದು ಇವತ್ತು ಏನೋ ಇವತ್ತು ಅನ್ನಿಸ್ತಾ ಇದೆ ನಂಗೆ ಒಂದೆರಡು ಮಾತು ಹೇಳಬೇಕು ಅಂತ ಹೇಳಿ. ಆ, ಕಥೆಗಳ ಕಥೆ ಅನ್ನೋದಕ್ಕಿಂತ ನಾನು ಅವರು ಕಥೆಗಳನ್ನು ಕಥನಗಳು ಅಂತಾನೆ ಹೇಳ್ತೀನಿ, ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಅದು ಯಾವಾಗಲೂ ಕೂಡ ಆಗುವಿಕೆ ಅದರಲ್ಲಿ ಇರುತ್ತೆ, ಕಟ್ಟುವಿಕೆಗಿಂತಲೂ ಕೂಡ. ಅದು ನನಗೆ ತುಂಬ ವಿಶೇಷ ಅಂತ ಹೇಳಿ ಅನಿಸುತ್ತೆ. ಮತ್ತೆ ಕನ್ನಡ ಸಾಹಿತ್ಯದಲ್ಲಿ ಇರುವಂತಹ ಕೆಲವೊಂದು ಅಭಿಜಾತ ಮತ್ತು ಆಧುನಿಕ ಮತ್ತು ಅದರಲ್ಲಿ ಬರುವಂತಹ ಎಲ್ಲ ಪರಂಪರೆ, ಆಧುನಿಕತೆ ಎಲ್ಲ ಹಂತಗಳು ಎಲ್ಲವನ್ನು ಹೊರತುಪಡಿಸಿ ತುಂಬ ಒಂದು ವಿಶೇಷವಾಗಿ ಕನ್ನಡದ ಒಂದು ವಿಶಿಷ್ಟವಾಗಿರುವಂತಹ ಉಪವನದ ರೀತಿಯಲ್ಲಿ, ಭಾಷೆಯ ಒಂದು ದೃಷ್ಟಿಯಿಂದ ವಿಶೇಷವಾಗಿರುವಂತಹ ಒಂದು ಉಪವನದ ದೃಷ್ಟಿಯಲ್ಲಿ ನನಗೆ ಅದು ಅನುಭವ ಆಗುತ್ತೆ. ಆ, ಮತ್ತೆ ಕತೆಗಳ ಪ್ರತಿ ಒಂದು ಕಥನಗಳ ಪ್ರತಿಯೊಂದು ಸಾಲು ಸಾಲುಗಳಲ್ಲಿಯೂ ಕೂಡ, ಮತ್ತೆ ಅದರ ಶೀರ್ಷಿಕೆಗಳಲ್ಲಿಯೂ ಕೂಡ, ಮತ್ತೆ ಅದರಲ್ಲಿ ಬರುವಂತಹ ಪಾತ್ರಗಳ ಹೆಸರುಗಳಲ್ಲಿಯೂ ಕೂಡ, ಅವರು ಒಟ್ಟಾರೆ ಬರೆದಿರುವಂತಹ ಒಂದು ಆರು ಆರು ಕಥಾ ಸಂಕಲನಗಳಲ್ಲಿ ಏಳು ಏಳು ಕಥಾ ಸಂಕಲನಗಳಲ್ಲಿ ಒಟ್ಟು ಮೊನ್ನೆ ದಿನ ಎಪ್ಪತ್ತೈದನೇ ಕಥೆ ರಿಲೆ ಅದನ್ನ ಓದಿದಾಗ ಮತ್ತೆ ಅವರು ಹದಿಹರೆಯದಲ್ಲಿ ಬರೆದಿರಬಹುದಾದ, ನಾನು ಓದದೇ ಇರುವಂತಹ ಹಲವರಿಗೆ ಅದು ಶೀಘ್ರವಾಗಿ ದೊರಕಲಿ ಅಂತ ಹೇಳಿ ಅಪೇಕ್ಷೆ ಪಡ್ತಾ ಇರುವಂತಹ ಎಲ್ಲ ಕಥನಗಳನ್ನು ಕೂಡ ಸೇರಿಸಿ ನನಗೆ ಅದು ಪ್ರತಿಯೊಂದು ಕಥೆನೂ ಕೂಡ ಒಂದು ವಿಶೇಷವಾಗಿರುವಂತಹ ಒಂದು ಅನುಭವವನ್ನು ಕೊಡುತ್ತೆ. ಮತ್ತೆ ನಾವು ನೋಡದೇ ಇರೋದು, ಅಕ್ಕಪಕ್ಕ ಸ ಕಾಣಿಸ್ತಾ ಇರೋದು, ಅದನ್ನ ಅವರು ಎಷ್ಟು ಚೆನ್ನಾಗಿ ಹಿಡಿದಿದಾರಲ್ಲ, ಹೌದಲ್ಲ ಅಂತ ಹೇಳಿ ಒಟ್ಟಾರೆ ನಮಗೆ ಒಂದು ತೀವ್ರವಾಗಿರುವಂತಹ ಒಂದು ಮಾನವೀಯ ಪ್ರೀತಿ ಏನಿರುತ್ತೆ ಅದು ಹೃದಯವಾಗಿ ಯಾವ ರೀತಿ ಅದು ಸ್ಪಂದಿಸುವಿಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ಅದು ತುಂಬಾನೇ ಆ ರೀತಿ ಅನ್ಸುತ್ತೆ. ಮತ್ತೆ ಗದ್ಯ ಬರಹಗಳ ಬಗ್ಗೆ ಸರ್ ಒಂದು ಮಾತು ಹೇಳಿದ್ರು, ಅದು ನನಗೂ ಕೂಡ ಅನ್ನಿಸ್ತು. ಶಬ್ದತೀರದಲ್ಲಿ ಅವರ ಗದ್ಯ ಬರಹಗಳಲ್ಲಿ ಬೊಗಸೆಯಲ್ಲಿ ಮಳೆ ಗುಲ್ಮೊಹರು, ಶಬ್ದತೀರ, ಟೂರಿಂಗ್ ಟಾಕೀಸು, ಮೊನ್ನೆ ಬಿಡುಗಡೆಯಾದಂತಹ ತಾರೆದಂಡೆ, ಅದು ಎಲ್ಲದರ ಮಧ್ಯದಲ್ಲಿ ಶಬ್ದತೀರ ನನಗೂ ಕೂಡ ತುಂಬ ವಿಶೇಷವಾಗಿರೋದು. ಮತ್ತೆ ಅವರು ಹೇಳಿದಂತಹ ಒಂದು ಅಂಶ ನನ್ನನ್ನು ಕೂಡ ತುಂಬ ಸಲ ಕಾಡಿಸಿದೆ. ಶಬ್ದತೀರದಲ್ಲಿ ಶಬ್ದದ ಭಾಗದಲ್ಲಿ ಬರುವಂತಹ ಕಾವ್ಯಕ್ಕೆ ಮತ್ತೆ ಕಥನಗಳಿಗೆ ಮತ್ತೆ ಬರೆಯುವ ಒಂದು ಬರಹಗಾರರ ಮತ್ತೆ ಅವರು ಗ್ರಹಿಸುವಂತಹ ಅದನ್ನ ಸಂವೇದನೆ ಅಭಿವ್ಯಕ್ತಿಪಡಿಸುವಂತಹ ಎಲ್ಲ ರೀತಿ ನೀತಿಗಳ ಬಗ್ಗೆ ತುಂಬಾ ಅಂತಂದ್ರೆ ತುಂಬಾ ಚೆನ್ನಾಗಿರುವಂತಹ ವಿಶೇಷವಾಗಿರುವಂತಹ ಬರಹಗಳು. ಅದು ಯಾಕೆ ಈ ತರ ಬರ್ತಾ ಇಲ್ಲ ಚರ್ಚೆಗೆ ಅಂತ ಹೇಳಿ ಬಹಳ ಸಾರಿ ನನಗೂ ಕೂಡ ಅನಿಸಿದೆ ಅಂತ ಹೇಳ್ತಾ, ಅಷ್ಟೆಲ್ಲ ಖುಷಿನ ಒಂದ್ ಸ್ವಲ್ಪ ಒಂದು ಇಷ್ಟು ಕ್ಷಣದಲ್ಲಿ ನನ್ನ ಮಾತುಗಳಲ್ಲಿ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಆ ರಿಲೆ ಮತ್ತೆ ಯಾವ್ಯಾವ ರಿಲೆಗಳನ್ನು ನಮಗೆ ಕೊಡುತ್ತೆ, ಮತ್ತೆ ಎಲ್ಲೆಲ್ಲಿ ಮುಂದೆ ಹೋಗುತ್ತೆ ಅಂತ ಹೇಳಿ ತುಂಬ ಅಪ್ಪಟ ಅಪ್ಪಟ ಕಾತುರತೆಯಿಂದ ನಾವೆಲ್ಲರೂ ಕೂಡ ಕಾಯ್ತಾ ಇರ್ತೀವಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.
ಮತ್ತೆ ಯಾರ್ದಾದ್ರು ಪ್ರಶ್ನೆ? ಅಲ್ಲೊಬ್ರು ಪ್ರಶ್ನೆ.
ನಮಸ್ಕಾರ. ನಮಸ್ಕಾರ ನಿಮಗೆ. ಆ, ನಿಮ್ಮ ನೀವು ಬಂದಿದ್ದು ಗೋಕರ್ಣದಿಂದ, ಒಂದು ಸಾಹಿತ್ಯ ಕುಟುಂಬದಿಂದ ನೀವು ಬಂದ್ರಿ. ಆದರೆ ಮತ್ತೆ ನೀವು ಕೆಮಿಸ್ಟ್ರಿ ತಗೊಂಡ್ರಿ. ನನಗೆ ನಿಮ್ಮ ಜೊತೆಗೆ ನೆನಪಾಗೋದು ಚಿತ್ತಾಲದ್ದು, ಅವರು ಕೂಡ ಕೆಮಿಸ್ಟ್ರಿ ಬ್ಯಾಕ್ಗ್ರೌಂಡಿಂದನೇ ಬಂದರು. ಒಂದು ಸಾಹಿತ್ಯದ ಬ್ಯಾಕ್ಗ್ರೌಂಡಿಂದ ಬಂದಿದ್ದು ನೀವು ಕೆಮಿಸ್ಟ್ರಿ ಯಾಕೆ, I mean ಸೈನ್ಸಿಗೆ ಯಾಕೆ ಹೋದ್ರಿ ಅನ್ನೋದು ನನಗೆ ಇವತ್ತಿಗೂ ಒಂದು ಆಶ್ಚರ್ಯ ಆಗ್ತದೆ. ಮತ್ತು ಸೈನ್ಸ್ನ ನೀವೇನು ತಕೊಂಡ್ರಿ ಅನ್ನೋದು ಒಂದು ಕುತೂಹಲ ಇನ್ನೂವರೆಗೂ ಇದೆ. ಸೊ ಅದ್ರ ಬಗ್ಗೆ ಏನಾದರೂ.
ಅದು ಸೈನ್ಸು ಆರ್ಟ್ಸ್ ಬೇರೆ ಅಂತ ನಂಬಿಕೆನೇ ತಪ್ಪು ಅದು ನನ್ನ ಪ್ರಕಾರ. ಅದು ಅದು ದೊಡ್ಡ ಮೂಢನಂಬಿಕೆ ಅದು, ಆರ್ಟ್ಸ್ ಬೇರೆ ಸೈನ್ಸ್ ಬೇರೆ ಅನ್ನೋದು. ಅದು ನಮ್ಮ ಸಮಾಜದಲ್ಲಿ ದೊಡ್ಡ ಅವಾಂತರವನ್ನೇ ಮಾಡಿದೆ ಅದು. ಅಂದರೆ ಜಾಸ್ತಿ ಮಾರ್ಕ್ಸ್ ಬಂದವರೆಲ್ಲ ಸೈನ್ಸಿಗೆ ಹೋಗೋದು, ಕಡಿಮೆ ಮಾರ್ಕ್ಸ್ ಬಂದವರೆಲ್ಲ ಆರ್ಟ್ಸಿಗೆ ಹೋಗೋದು, ಆಮೇಲೆ ಸೈನ್ಸಿಗೆ ಹೋದವರು ತಾವು ದೊಡ್ಡ ದೊಡ್ಡ ಶಾಣ್ಯ ಅಂತ ತಿಳ್ಕೊಳ್ಳೋದು, ಆರ್ಟ್ಸಿಗೆ ಹೋದವರು ನಮ್ಮದು ಆರ್ಟ್ಸ್ ರೀ ಅನ್ನೋದು. ಯೂನಿವರ್ಸಿಟಿಲೂ ಕೂಡ ಸೈನ್ಸ್ ಡಿಪಾರ್ಟ್ಮೆಂಟ್ ಹೆಡ್ಗಳೆಲ್ಲ ಫಿಯೇಟ್ ಕಾರಲ್ಲಿ ಬರ್ತಿದ್ರು, ಆರ್ಟ್ಸ್ ಡಿಪಾರ್ಟ್ಮೆಂಟ್ನವರೆಲ್ಲ ಸ್ಕೂಟ್ರಲ್ಲಿ ಬರ್ತಿದ್ರು. ನನಗಾಗಲೇ ಅನಿಸ್ತಿತ್ತು ಇದು ಸರಿ ಇಲ್ಲ ಇದು ಅಂತ. ಆಮೇಲೆ ಹಾಗೆ ನೀವು ನೋಡಿದ್ರೆ ನಮ್ಮ ತಂದೆನೇ ಭಾರತೀಯ ವಿಜ್ಞಾನಿಗಳು ಅನ್ನೋ ಪುಸ್ತಕನ ನೈನ್ಟೀನ್ ಫಿಫ್ಟಿ ತ್ರೀದಲ್ಲೇ ಬರೆದಿದ್ದಾರೆ. ಅಂದರೆ ಬೆಸ್ಟ್ ಮ್ಯೂಸಿಷಿಯನ್ಸ್ ಬಗ್ಗೆ ಬರೆದಿದ್ದಾರೆ, ಬೆಸ್ಟ್ ಸೈಂಟಿಸ್ಟ್ ಬಗ್ಗೆ ಬರೆದಿದ್ದಾರೆ, ಎಡಿಸನ್ ಬಗ್ಗೆ ಬರೆದಿದ್ದಾರೆ, ಮೊಜಾರ್ಟ್ ಬಗ್ಗೆ ಬರೆದಿದ್ದಾರೆ, ಫಿಲಾಸಫರ್ಸ್ ಬಗ್ಗೆ ಬರೆದಿದ್ದಾರೆ. ಅಂದರೆ ಯಾವುದು ಮನುಷ್ಯನ ವಿಕಾಸಕ್ಕೆ ಅಗತ್ಯವೋ ಅದೆಲ್ಲದರ ಬಗ್ಗೆ ಅವರು ಹತ್ತೊಂಬತ್ತು ನೂರ ಐವತ್ತನೇ ಅರವತ್ತನೇ ಇಸ್ವಿಯಲ್ಲೇ ಬರೆದು ಮುಗಿಸ್ಬಿಟ್ಟಿದ್ದಾರೆ. ಹೀಗಾಗಿ ನಮ್ಮನೆಯಲ್ಲಿ ಆ ಥರದ್ದು ವಿಜ್ಞಾನ ಆ ಇದು ಇರಲಿಲ್ಲ, ಇರಲಿಲ್ಲ. ಆಮೇಲೆ ಕನ್ನಡದಲ್ಲಿ ನೋಡಿ ನೀವು, ಬೇಂದ್ರೆ ಅವರಿಗೆ ಸೈನ್ಸಲ್ಲಿ ಆಸಕ್ತಿ ಇತ್ತು. ಆಮೇಲೆ ಇವರಿಗೆ ನಮ್ಮ ಯಾರು ಕುವೆಂಪು ಅವರಿಗೂ ಆಸಕ್ತಿ ಇತ್ತು, ಅವರಿಗೆ ಎಸ್ಟ್ರಾಲಜಿಯಲ್ಲಿ ಆಸ ಎಸ್ಟ್ರಾನಮಿ ಎಲ್ಲದರಲ್ಲೂ ಆಸಕ್ತಿ ಇತ್ತು.
ಎಲ್ಲ ನೀವು ನೋಡಿ, ಇವನ್ ಶಿವರಾಮ್ ಕಾರಂತರು ಅವ್ರದ್ದು ವಿಜ್ಞಾನದ ವಿಸ್ಮಯ ನೋಡಿ, ಪುಸ್ತಕಗಳನ್ನು ನೋಡಿ, ಸಿ ಅದೆರಡು ಬೇರೆ ಅಲ್ವೇ ಅಲ್ಲ, ಅದು ಅದು ನಾವು ಅಂದ್ಕೊಂಡಿರೋದು ಅದು. ಆಮೇಲೆ ನನಗೆ ಅಲ್ಲಿ ಹೋದಾಗ ನನಗೆ ಆದರ್ಶ ಅವರು ಕೂಡ ಪಾಲಿಮರ್ ಟೆಕ್ನಾಲಜಿಸ್ಟು ಯಶವಂತ್ ಚಿತ್ತಾಲ್. ಹೀಗಾಗಿ ನನಗೆ ಆ ಥರ ಬೇರೆ ಅಂತ ಯಾವತ್ತೂ ಅನಿಸೇ ಇಲ್ಲ. ಕೃಷ್ಣಾನಂದ್ ಕಾಮತ್ ಅಂತಿದ್ರು, ಈಚೆಗೆ ಅವ್ರ ಬಗ್ಗೆ ಕಾರ್ಯಕ್ರಮಗಳೆಲ್ಲ ಆದವು. ಅವರು ಕೂಡ ಹಾಗೆ ಎಂಟಮಾಲಜಿಸ್ಟ್ ಅವರು. ನಮ್ಮ ಕೆ ನಿಸಾರ್ ಅಹಮದ್ ಅವರು ಜಿಯಾಲಜಿಸ್ಟು, ಪಿ ಜಿ ಎಲ್ ಸ್ವಾಮಿಯವರು ಕೂಡ ಸಸ್ಯಶಾಸ್ತ್ರಜ್ಞ. ಸೊ ಹುಡುಕ್ತಾ ಹೋದರೆ ನಿಮಗೆ ಭಾಳ ಜನ ಸಿಗ್ತಾರೆ. ಸೊ ಅದು ಒಳ್ಳೆಯದು ಒಂದು ರೀತಿಯಲ್ಲಿ. It's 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 a wider canvas. ಅದು ಅದು ಬೇರೆ ಬೇರೆ ಕಿಂಡಿಗಳನ್ನು ಕೊಡುತ್ತೆ. ಇವರು ಎಲ್ಲ ಸೈಂಟಿಸ್ಟೇ ಏನ್ರಿ? ಅದು ಬೇಸಿಕಲಿ ಅಂದರೆ I was not a good science student. ನಾನು ಸೈನ್ಸು ಮಾರ್ಕ್ಸ್ ಬಂತು ಹೋದೆ ಬಿಟ್ಟರೆ ನನಗೆ ಸೈನ್ಸ್ ಒಳ್ಳೆ ಸ್ಟೂಡೆಂಟ್ ಅಲ್ಲ ನಾನು. ಯೂನಿವರ್ಸಿಟಿಯಲ್ಲಿ ನನ್ನ ಬಗ್ಗೆ ಒಂದು ಗಾದೆ ಮಾತೇ ಪ್ರೊಫೆಸರ್ಸ್ಗಳಲ್ಲಿ ಪ್ರಚಲಿತ ಇತ್ತು, sick for exams, quick for functions ಅಂತ. ಎಕ್ಸಾಮ್ ಬಂದರೆ ನಾನು ಸಿಕ್ ಆಗ್ತಿದ್ನಂತೆ, ಫಂಕ್ಷನ್ ಬಂದರೆ ಕ್ವಿಕ್ ಇರ್ತಿದ್ನಂತೆ. ಏನು ಗೋಲ್ಡ್ ಮೆಡಲ್, ಹೌದು. ಸೊ ಈ ಥರ.
ಧನ್ಯವಾದಗಳು ಸರ್. ಇಷ್ಟು ಹೊತ್ತು ಮಾತಾಡಿದ್ದು ಸಂವಾದದ ಲೆಕ್ಕದಲ್ಲಾಯಿತು. ಇಲ್ಲಿ ಬಂದು ಮಾತಾಡಿದಾಗಲೇ ಅದು ಪರಿಪೂರ್ಣ ಆಗೋದು. ಸೊ ಇಲ್ಲಿಂದ ಒಂದಷ್ಟು.